ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Shobha bhat cooking channel ಗೆ ಸ್ವಾಗತ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾವು ಬೊಟ್ಟು ಹರಿವೆ ಅಥವಾ croton harive ಅಂತ ಹೇಳ್ತಾರೆ ಈ ಹರಿವೆ ಸೊಪ್ಪಿಗೆ. ಕೆಂಪು ಹರಿವೆ ಸೊಪ್ಪಿನ ಥರದ್ದಿದು. ಈ ಹರಿವೆ ಸೊಪ್ಪಿನ ಬಣ್ಣ ನೇರಳೆ ಬಣ್ಣದಾಗಿರುತ್ತೆ. ನೋಡಿ, ಈ ಥರ ಬೆಳೆದ ಎಲೆ ಆದರೆ ಫುಲ್ಲು ನೇರಳೆ ಬಣ್ಣ ಆಗಿರುತ್ತೆ. ಅದೇ ಎಳೆಯ ಎಲೆ ಆದರೆ ಈ ಥರ ಹಸಿರು ಮತ್ತು ನೇರಳೆ ಬಣ್ಣ ಮಿಕ್ಸ್ ಇರುವಂಥದ್ದು. ಯಾವುದೇ ಪದಾರ್ಥ ಮಾಡಬೇಕಂದ್ರೂ ಕೂಡ ಈ ಥರ ಚಿಗುರನ್ನು ಮಾತ್ರ ತಗೊಳ್ಳಿ. ನಾನಿಲ್ಲಿ ತಂಬುಳಿ ಮತ್ತು ಸಾಂಬಾರು ಮಾಡ್ತಾ ಇದ್ದೇನೆ. ಈ ಗಿಡದ ವಿಶೇಷತೆ ಏನಪ್ಪ ಅಂದರೆ, ಈ ಗಿಡ ಬೇಗ ಸಾಯೋದಿಲ್ಲ. ನೀವೇನಾದರೂ ಮಳೆಗಾಲದಲ್ಲಿ ಒಮ್ಮೆ ಈ ಗಿಡ ನೆಟ್ಟರೆ ಪ್ರತಿ ಮಳೆಗಾಲದಲ್ಲೂ ಬೆಳೆಯುವಂತಹ ಗಿಡ ಇದು. ಬೇಸಿಗೆಯಲ್ಲಿ ಒಣಗಿದ್ರೂ ಕೂಡ ಈ ಗಿಡದಲ್ಲಿ ಹೂವಾಗಿ ಬೀಜ ಆಗಿ ಅಲ್ಲೇ ಬಿದ್ದು ಮತ್ತೆ ಮಳೆಗಾಲ ಬಂದಾಗ ಹುಟ್ಟುವಂಥದ್ದು. ಈ ಸೊಪ್ಪನ್ನು ತಿನ್ನೋದ್ರಿಂದ ಯಾರಿಗೆಲ್ಲ ರಕ್ತದ ಕೊರತೆ ಇದೆಯೋ ಅಂಥವರಿಗೆ ರಕ್ತ ಹೆಚ್ಚಾಗುವಂಥದ್ದು. ನೋಡಿ, ಈ ಥರ ಇರುತ್ತೆ ಈ ಸೊಪ್ಪು. ನೋಡಿ, ಇದೊಂದು ಕಾಡು ಕೊತ್ತಂಬರಿ ಸೊಪ್ಪು. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹ ಕೊತ್ತಂಬರಿ ಸೊಪ್ಪಿದು. ಹಳ್ಳಿಯಲ್ಲಿ ತೋಟ ಮತ್ತು ಗದ್ದೆಯಲ್ಲಿ ಬೆಳೆಯುವಂತಹ ಸೊಪ್ಪಿದು. ಸೇಮ್ ಕೊತ್ತಂಬರಿ ಸೊಪ್ಪಿನ ಥರನೇ ಪರಿಮಳ ಎಲ್ಲ ಇರುತ್ತೆ. ರಸಂ ಮತ್ತು ಸಾಂಬಾರಿಗೆ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ ಇದು. ಈ ಹರಿವೆ ಸೊಪ್ಪನ್ನು ಚೆನ್ನಾಗಿ ತೊಳೆಯಿರಿ, ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ಹುಳದ ಸಣ್ಣ ಸಣ್ಣ ಮೊಟ್ಟೆ ಎಲ್ಲ ಎಲೆಯ ಹಿಂಭಾಗ ಇರುವಂಥದ್ದು. ಹಾಗಾಗಿ ಒಮ್ಮೆ ಈ ಥರ ಚೆನ್ನಾಗಿ ತೊಳೆದು ಸಾಂಬಾರಿಗೆ ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಸಾಂಬಾರಿಗೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಹರಿವೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಎಲೆಯಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಎಲೆಯ ಬಣ್ಣ ಎಳೆಯ ಎಲೆ ಆದರೂ ಕೂಡ ಮೇಲ್ಭಾಗ ಮಾತ್ರ ಹಸಿರು ಮತ್ತು ನೇರಳೆ ಬಣ್ಣ ಮಿಕ್ಸ್ ಇರುವಂಥದ್ದು. ಎಲೆಯ ಹಿಂಭಾಗ ನೇರಳೆ ಬಣ್ಣ ಮಾತ್ರ ಇರುತ್ತೆ. ನೋಡಿ, ಸಣ್ಣದಾಗಿ ಕಟ್ ಮಾಡಿದ ಹರಿವೆ ಸೊಪ್ಪನ್ನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ತೊಗರಿಬೇಳೆ ಹಾಕಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಸೊಪ್ಪು ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಕುಕ್ಕರ್ ಮುಚ್ಚಳ ಮುಚ್ಚಿ ಸ್ಟವ್ ಮೇಲಿಟ್ಟು 2ರಿಂದ 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು.
ಕುಕ್ಕರ್ ಕೂಲ್ ಆಗೋದ್ರೊಳಗೆ ಮಸಾಲ ರೆಡಿ ಮಾಡ್ಕೊಳ್ಳುವ. ಮಿಕ್ಸಿ ಜಾರಿಗೆ 2 ಚಮಚದಷ್ಟು ಕೊತ್ತಂಬರಿ ಕಾಳು, 4ರಿಂದ 5 ಬ್ಯಾಡಗಿ ಮೆಣಸು, 1 ಚಮಚದಷ್ಟು ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ, ಕಾಡು ಕೊತ್ತಂಬರಿ ಸೊಪ್ಪು 3ರಿಂದ 4 ಎಲೆ ಹಾಕ್ಕೊಂಡಿದ್ದೇನೆ ಪರಿಮಳಕ್ಕೆ, ಹುಣಸೆ ಹಣ್ಣು, ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಬಿ. ಈ ಮಸಾಲಾನ ಹುರಿದು ಕೂಡ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿರುವಂತಹ ಹರಿವೆ ಸೊಪ್ಪು ಮತ್ತು ಬೇಳೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಕಲರ್ ನೋಡ್ತಿರ್ಬೋದು ಎಷ್ಟು ಕಲರ್ ಬಂದಿದೆ ಅಂತ. ಸೇಮ್ ಹರಿವೆ ಸೊಪ್ಪಿನ ಥರನೇ ಇದು. ರುಬ್ಬಿದಂತಹ ಮಸಾಲವನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಜಾರಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದು ಆ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇಡ್ಲಿ ಮತ್ತು ಅನ್ನ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಈ ಸಾಂಬಾರನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಯಾರಿಗೆಲ್ಲ ಸೊಪ್ಪು ತಿನ್ನಲಿಕ್ಕೆ ಇಷ್ಟ ಇರಲ್ವೋ ಈ ಥರ ಸಾಂಬಾರು ಮಾಡಿಕೊಂಡು ಇಡ್ಲಿ ಮತ್ತು ಅನ್ನ ಜೊತೆ ಎಲ್ಲ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹೀಗೊಮ್ಮೆ ಟ್ರೈ ಮಾಡಿ, ತುಂಬ ಒಳ್ಳೆಯದು ಈ ಸೊಪ್ಪು. ಇನ್ನೊಂದು ರೆಸಿಪಿ ಅಂದರೆ ತಂಬುಳಿ ಮಾಡ್ಬೋದು ಇದರಲ್ಲಿ. ಬೊಟ್ಟು ಹರಿವೆ ಸೊಪ್ಪಿನ ಚಿಗುರು. ಸೊಪ್ಪು ಬೇಯಲಿಕ್ಕೆ ಒಂದು ಲೋಟದಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. 1 ಚಮಚದಷ್ಟು ಜೀರಿಗೆ ಸ್ಟವ್ ಮೇಲೆ ಇಟ್ಟು ಬೇಯಿಸ್ಕೊಂಡ್ರೆ ಆಯಿತು. ನೀರು ಹೋಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಗ ಬೇಯುತ್ತೆ ಈ ಸೊಪ್ಪು. ನೋಡಿ ಕಲರ್ ಯಾವ ಥರ ಇದೆ ಅಂತ, ಬೀಟ್ರೂಟ್ ಕಲರ್ ಥರ ಬರುತ್ತೆ ನೋಡಿ ಈ ಥರ. ನೋಡಿ, ಈ ಥರ ನೀರು ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊಪ್ಪು ಚೆನ್ನಾಗಿ ತಣದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಖಾರಕ್ಕೆ ಕಾಳುಮೆಣಸು ಹಾಕ್ಕೊಂಡಿದ್ದೇನೆ. ಇದು ಬಿಳಿ ಕಾಳುಮೆಣಸು, ತೆಂಗಿನಕಾಯಿ ತುರಿ ಸ್ವಲ್ಪ, ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಬಿ. ಯಾವುದೇ ಸೊಪ್ಪಿನ ತಂಬುಳಿ ಆದರೂ ಕೂಡ ಮಧ್ಯಾಹ್ನದ ಊಟಕ್ಕೆ ಮಾತ್ರ ತಂಬುಳಿಯನ್ನು ಮಾಡ್ಕೊಳ್ಳಿ. ಯಾಕಂದರೆ ತಂಬುಳಿಯನ್ನು ಕುದಿಸುವ ಕ್ರಮ ಇಲ್ಲ, ಹಾಗಾಗಿ ಹಸಿದೇ ಇರುವ ಕಾರಣ ಮಧ್ಯಾಹ್ನ ಊಟ ಮಾಡೋದ್ರಿಂದ ಚೆನ್ನಾಗಿ ಜೀರ್ಣ ಆಗುತ್ತೆ. ತಂಬುಳಿಯನ್ನು ಊಟ ಮಾಡುವ ಕ್ರಮವೇ ಹಾಗೆ, ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸಣ್ಣದಾಗಿ ರುಬ್ಬಿದಂತಹ ಸೊಪ್ಪನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಲೋಟದಷ್ಟು ಮಜ್ಜಿಗೆ ಹಾಕ್ಕೊಂಡಿದ್ದೇನೆ.
ನೋಡಿ, ಇಷ್ಟು ತೆಳುವಿದ್ರೂ ಸಾಕಾಗುತ್ತೆ ತಂಬುಳಿ. ಇದಕ್ಕೆ ಬೇಕಿದ್ದರೆ ಒಗ್ಗರಣೆ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಮ್ಮ ಕಡೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹ ಸೊಪ್ಪಿದು. ಈ ಥರ ಸೊಪ್ಪು ಸಿಕ್ಕರೆ ನಿಮಗೆ ವಾರಕ್ಕೊಮ್ಮೆ ಆದರೂ ಈ ಥರ ತಂಬುಳಿ ಮತ್ತು ಸಾಂಬಾರು ಮಾಡ್ಕೊಂಡು ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೀಗೊಮ್ಮೆ ಟ್ರೈ ಮಾಡಿ. Thank you for watching.